ಸರ್ವೇ ಭವಂತು ಸುಖಿನಃ. ಇಂದು ಶ್ರೀ ವಿಶ್ವಾವಸು ನಾಮ ಸಂವತ್ಸರೆ ಉತ್ತರಾಯಣೆ ವಸಂತ ಋತೌ ಚೈತ್ರ ಮಾಸೆ ಶುಕ್ಲಪಕ್ಷೆ. ಇಂದು 12ನೇ ತಾರೀಕು ಏಪ್ರಿಲ್ ಪೌರ್ಣಮಿ ತಿಥಿ ಮತ್ತು ಇಂದು ಹಸ್ತ ನಕ್ಷತ್ರ. ಹಸ್ತ ನಕ್ಷತ್ರ, ಹಸ್ತ ಅಂದರೆ ಕೈ. ಇದರಿಂದ ಏನು ಗೊತ್ತಾಗುತ್ತೆ ಅಂತಂದರೆ, ಹಸ್ತ ನಕ್ಷತ್ರದ ವಿಶೇಷ ಗುಣ ಎಂದರೆ ಕರಕುಶಲ ಕರ್ಮಿಗಳು, ಕೈಯಿಂದ ಮಾಡುವಂತಹ ಆರ್ಟಿಸ್ಟಿಕ್ ಏನೇ ಆಗಿರಬಹುದು, ಅಡಿಗೆ ಆಗಿರಬಹುದು, ಚಿತ್ರ ಇರಬಹುದು, ಅಥವಾ ಏನೇ ಒಂದು ಕರಕುಶಲ ಸಾಮಗ್ರಿ, ಸ್ಕಲ್ಪ್ಚರಿಂಗ್ ಇರಬಹುದು, ಪಾಟ್ರಿ ಇರಬಹುದು, ಚಿತ್ರ ಬಿಡಿಸೋದಿರಬಹುದು, ರಂಗೋಲಿ ಹಾಕೋದಿರಬಹುದು, ಏನೇ ಆಗಲಿ ಕೈಯಿಂದ ನೇಯೋದಿರಬಹುದು, ಎರಡು ಕೈಗಳನ್ನು ಬಳಸಿ ಮಾಡುವಂತಹ ಎಲ್ಲ ಕೆಲಸಗಳಲ್ಲೂ ಕೂಡ ಹಸ್ತ ನಕ್ಷತ್ರದವರಲ್ಲಿ ಏನೋ ಒಂದು ಚಮತ್ಕಾರಿ ಗುಣ ಒಂದು ಇರುತ್ತೆ. ಇಲ್ಲಿವರೆಗೂ ನೀವು ಅದನ್ನು ಕಂಡುಹಿಡ್ಕೊಂಡಿಲ್ಲದೆ ಹೋದರೆ ಇನ್ಮೇಲಿಂದ ಅದನ್ನು ಕಂಡುಹಿಡ್ಕೊಳ್ಳಿ. ಅದರಲ್ಲಿ ನೀವು ಉದ್ಯಮವನ್ನು ಮಾಡಿಕೊಂಡ್ರೆ ಜೀವನದಲ್ಲಿ ಬಹಳ ಪ್ರಗತಿ ಕೂಡ ನಿಮಗೆ ಸಾಧ್ಯವಾಗುತ್ತೆ. ಇಂದಿನ ಭವಿಷ್ಯವನ್ನು ನೋಡೋಣ. ಇಂದು ಮೇಷ, ಕರ್ಕ, ವೃಶ್ಚಿಕ, ಕನ್ಯಾ, ಮೀನ ಈ ರಾಶಿಗಳಿಗೆ ಅತ್ಯುತ್ತಮ ಫಲವನ್ನು ಹೇಳ್ತಾ ಇದ್ದೇವೆ. ಕನ್ಯಾ ಮತ್ತು ಮೀನ ರಾಶಿಗಳಿಗೆ ಇಂದು ಗಜಕೇಸರಿ ಯೋಗ ಇದೆ. ಆದ್ದರಿಂದ ಈ ಎಲ್ಲ ರಾಶಿಗಳಿಗೂ ಕಾರ್ಯಕ್ಷೇತ್ರದಲ್ಲಿ ಯಶಸ್ಸು. ನೀವು ಕುಶಲಕರ್ಮಿಗಳಾಗಿದ್ಬಿಟ್ರಂತೂ ತುಂಬಾನೇ ಯಶಸ್ಸನ್ನು ಕಾಣ್ತೀರಿ. ಇಂದು ನಿಮ್ಮ ಕೆಲಸದಲ್ಲಿ ಬಹಳನೇ ಒಳ್ಳೆಯ ತಿರುವುಗಳನ್ನು ನೀವು ನೋಡಬಹುದು. ಮೇಜರ್ ಮೈಲ್ ಸ್ಟೋನ್ಸ್ ಅಥವಾ ಬ್ರೇಕ್ ಥ್ರೂಸ್ ಅದನ್ನು ಇಂದು ನೀವು ಕಾಣಬಹುದು. ಮತ್ತು ವೃಷಭ, ಸಿಂಹ, ಧನು ಹಾಗೂ ಮಕರ ರಾಶಿಗಳಿಗೆ ನಾವು ಸಾಧಾರಣ ಫಲವನ್ನು ಹೇಳ್ತಾ ಇದ್ದೇವೆ. ಇದರ ಅರ್ಥ ಏನು ಅಂತಂದರೆ, ಸಾಂಸಾರಿಕ ತೊಂದರೆಯಿಂದ ಇವತ್ತು ಮನಸ್ಸಿಗೆ ನಿಮಗೆ ಸ್ವಲ್ಪ ಬೇಸರವಾಗುತ್ತೆ. ಈ ಎಲ್ಲ ರಾಶಿಗಳಿಗೂ ಸಂಸಾರವೇ ಮುಖ್ಯವಾಗುತ್ತೆ. ಸಂಸಾರದ ಆರ್ಥಿಕ ಸುಭದ್ರತೆ ಮತ್ತು ನಿಮ್ಮ ಕಾರ್ಯಕ್ಷೇತ್ರದಿಂದ ಎಷ್ಟು ನಿಮಗೆ ಮನೆಗೆ ಏನು ಅನುಕೂಲ ಆಗ್ತಾ ಇದೆ, ಗಾಡಿ ಇದೆಯಾ, ಲೋನ್ ಇದೆಯಾ, ಫೈನಾನ್ಸಿಂಗ್ ಸಿಗ್ತಾ ಇದೆಯಾ, ಮನೆ ದೊಡ್ಡ ತಗೋಬೇಕಾ, ಆಸ್ತಿ ಪಾಸ್ತಿ ವಿಚಾರಗಳು, ತೋಟ ಎಲ್ಲ ಇದ್ದರೆ ಅದರ ಬಗ್ಗೆ ಇವತ್ತು ಪೂರ್ತಿ ನಿಮ್ಮ ಗಮನ ಅದರ ಬಗ್ಗೆ ಇರುತ್ತೆ. ಮತ್ತು ಇನ್ನು ಮಿಥುನ, ತುಲಾ ಹಾಗೂ ಕುಂಭರಾಶಿಗಳಿಗೆ ನಾವು ಸ್ವಲ್ಪ ವಿಷಮ ಫಲವನ್ನು ಹೇಳ್ತಾ ಇದ್ದೇವೆ. ಇದರರ್ಥ ಮನಸ್ಸಿಗೆ ನೆಮ್ಮದಿ ಇರೋದಿಲ್ಲ. ಅನೇಕ ರೀತಿಯ ತೊಂದರೆಗಳು, ಯೋಚನೆಗಳು ನಿಮ್ಮನ್ನು ಇವತ್ತು ಕಾಡ್ತಾ ಇರಬಹುದು. ಹೆದರುವ ಪ್ರಮೇಯ ಇಲ್ಲ. ಯಾವುದೇ ಮುಖ್ಯ ನಿರ್ಧಾರವನ್ನು ಇಂದು ಮಾಡಬೇಡಿ. ಯಾಕೆ ಅಂತಂದರೆ ಮುಖ್ಯ ನಿರ್ಧಾರಗಳಿಗೆ ಇದು ಒಳ್ಳೆಯ ದಿನವಲ್ಲ. ನೀವು ನಿರ್ಧಾರವನ್ನು ಖಂಡಿತವಾಗ್ಲೂ ಬದಲಾಯಿಸಬೇಕಾಗತ್ತೆ. 2 ದಿನಗಳ ನಂತರ ಎಲ್ಲವೂ ಬದಲಾಗುತ್ತೆ. ಪುನಃ ನಾಳೆ ನಾನು ನಿಮ್ಮ ಭವಿಷ್ಯದೊಂದಿಗೆ ನಿಮ್ಮೆದುರಿಗೆ ಬರ್ತೇನೆ. ಅಲ್ಲಿವರೆಗೂ ಈ ಚಾನಲ್ನಲ್ಲಿ ಗೀತಾ ಶ್ಲೋಕಗಳು ಹಾಗೂ ಗ್ರಹಶಾಂತಿ ಸ್ತೋತ್ರಗಳನ್ನು ನಾವು ಪ್ರಸಾರ ಮಾಡ್ತೇವೆ. ಅದನ್ನು ಮನನ ಮಾಡಿಕೊಳ್ಳಿ. ಎಲ್ಲರಿಗೂ ಶುಭಮಸ್ತು. ಶ್ರೀ ಕೃಷ್ಣ ವಿಜಯತೆ.